ಹೂವ ಮುಡಿಸಿರೆ ಮುಡಿಘರಸುತಲಿ, ಹೂವ ಮುಡಿಸಿರೆ ಮುಡಿಘರಸುತಲಿ, ಮುತ್ತೈದೆಯಾಗೆನುತ ಹೂವ ಮುಡಿಸಿರೆ ಮುಡಿಘರಸುತಲಿ. ಮರುಗ ಮಲ್ಲಿಗೆ ಜಜಿ ಸುರಗಿ ಶಾವಂತಿಗೆ, ಮರುಗ ಮಲ್ಲಿಗೆ ಜಜಿ ಸುರಗಿ ಶಾವಂತಿಗೆ, ಸುರಪರಿಜಾತ ಸಂಪಿಗೆ ಸತ್ಯಭಾಮೆಗೆ, ಸುರಪರಿಜಾತ ಸಂಪಿಗೆ ಸತ್ಯಭಾಮೆಗೆ, ಹೂವ ಮುಡಿಸಿರೆ ಮುಡಿಘರಸುತಲಿ. ಅರಿಶಿಣ ಕುಂಕುಮ ಬೆರೆಸಿದ ಮಲ್ಲಿಗೆ, ಅರಿಶಿಣ ಕುಂಕುಮ ಬೆರೆಸಿದ ಮಲ್ಲಿಗೆ, ಸುರಪರಿಜಾತ ಪೊನ್ನಾಗ ಪುಷ್ಪಗಳ, ಸುರಪರಿಜಾತ ಪೊನ್ನಾಗ ಪುಷ್ಪಗಳ, ಹೂವ ಮುಡಿಸಿರೆ ಮುಡಿಘರಸುತಲಿ. ಹೆರಳು ಬಂಗಾರ ರಾಗಟೆಗೊಂಡ ಕ್ಯಾದಿಗೆ, ಹೆರಳು ಬಂಗಾರ ರಾಗಟೆಗೊಂಡ ಕ್ಯಾದಿಗೆ, ಅರಳು ಮಲ್ಲಿಗೆಯ ಭೀಮೇಶ ಕೃಷ್ಣನ ಸತಿಗೆ, ಅರಳು ಮಲ್ಲಿಗೆಯ ಭೀಮೇಶ ಕೃಷ್ಣನ ಸತಿಗೆ, ಹೂವ ಮುಡಿಸಿರೆ ಮುಡಿಘರಸುತಲಿ. ಮುತ್ತೈದೆಯಾಗೆನುತ ಹೂವ ಮುಡಿಸಿರೆ ಮುಡಿಘರಸುತಲಿ, ಹೂವ ಮುಡಿಸಿರೆ ಮುಡಿಘರಸುತಲಿ. ಹರೇ ಶ್ರೀನಿವಾಸ.